ಮುಂಡರಗಿಯ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ SCSP ಮತ್ತು TSP ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಯಿತು.
ಕ್ಯಾಶ್ ಕಲೆಕ್ಷನ್ ಸರ್.
ಇದು
ಅದು ಶೌಚಾಲಯಕ್ಕೆ ಯೂಸ್ ಮಾಡಿರೋದು ಸರ್.
ಹಾಂ.
SSP TSP ಮೊತ್ತದಲ್ಲಿ ಸರ್, ಶೌಚಾಲಯಕ್ಕೆ ಬಳಕೆ ಮಾಡಿದ ಸರ್ ಅದು.
ಅದ್ರದ್ದು
ಹೌದು ಸರ್.
ಓಕೆ, ಅದು ಲ್ಯಾಪ್ಟಾಪ್ ಸಂಬಂಧಪಟ್ಟಂಗೆ ವಿತರಣೆ ಮಾಡಕ್ಕೆ ವಿದ್ಯಾರ್ಥಿಗಳು ಸ್ವಲ್ಪ ಕೊಡಕ್ಕೆ ಹೇಳಿದ್ರು ಅಂತ ಹೇಳಿ ಸಭೆ.
ಹಾಂ ಸರ್, ಮೇಲಧಿಕಾರಿ ಗಮನ ತಗೊಂಡ್ಬರ್ತೀನಿ ಸರ್.
ಸರಿ.
ಸರ್, ನಮ್ದು ಅಂಗನವಾಡಿ ಸರ್, ದುರ್ಗಾದೇವಿ ನಗರದೊಳಗೆ ಒಂದು ಅಂಗನವಾಡಿ ಇದೆ ಸರ್. ಅದು ಕಂಪೌಂಡ್ ಸಹಿತ ಇಲ್ಲ ಸರ್. ಮೊದಲು ಕಂಪೌಂಡ್ ಇದ್ದಿಲ್ಲ, ಓಪನ್ ಇತ್ತು ಸರ್. ಅಲ್ಲಿ ಆ ಏರಿಯಾದ ಜನ ಸಾಕಷ್ಟು ಬೈಲಿಗೆ ಹೋಗ್ತಾ ಇದ್ರು ಸರ್. ಆದಷ್ಟು ನಾವು
ಲಾಸ್ಟ್ ಟೈಮ್ ಜೆರಾಕ್ಸ್ ಬಂದರೆ ಮತ್ತೆ ಎಲ್ಲ ಅಲ್ಲಿ
ಆಯ್ತು ಸರ್. ಅಂಗನವಾಡಿ ಕಾರ್ಯಕರ್ತರು, ಆಯಾ ಕೂಡ್ಕೊಂಡು ದಿನ ಕ್ಲೀನ್ ಕ್ಲೀನ್ ಮಾಡ್ತಾ ಇದ್ರು ಸರ್.
ಸರ್, ಈಗ ಮೊನ್ನೆ
ಕ್ಲೀನ್ ಮಾಡ್ತಾ ಇದ್ರು. ಆದ್ರೂ ಕೂಡ ನಾವು ಅಲ್ಲಿ ತಾಯಂದ್ರ ಸಭೆ ಮಾಡಿದ್ವಿ.
ಬಂದಲ್ಲಿ ಎಷ್ಟೆಲ್ಲ ಮಾಡಿರಿ ಅಲ್ಲಿ.
ಆಮೇಲೆ ಅಲ್ಲಿ.
ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿದ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವಿಶ್ವನಾಥ್ ಹೊಸಮನಿ ಅವರು ತಾಲೂಕು ಪಂಚಾಯತ್ ಮುಂಡರಗಿಯ ಕಾರ್ಯಾಲಯದಲ್ಲಿ ತಾಲೂಕಿನ ವಿವಿಧ ಇಲಾಖೆಗಳ ಪ್ರಗತಿ ಬಗ್ಗೆ ಮಾಹಿತಿಯನ್ನ ಪಡೆದು ವಿಚಾರಣೆ ನಡೆಸಿದರು. ಬಳಿಕ ಕೃಷಿ ಇಲಾಖೆ ಅಧಿಕಾರಿಗಳು ಮುಂಡರಗಿ ತಾಲೂಕಿನಲ್ಲಿ ಒಟ್ಟು ರೈತರ ಸಂಖ್ಯೆ 35,919, ಅವರ ಜಮೀನಿನ ಪ್ರಮಾಣ 61,317, ಇದರಲ್ಲಿ ಪರಿಶಿಷ್ಟ ಜಾತಿಯ ರೈತರ ಸಂಖ್ಯೆ 3,959 ಹಾಗೂ ಪರಿಶಿಷ್ಟ ಪಂಗಡ ರೈತರ ಸಂಖ್ಯೆ 1,993 ಎಂದು ತಿಳಿಸಿದರು. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಅಡಿ ಸೌಲಭ್ಯ ಪಡೆದಿರುವ ರೈತರ ಸಂಖ್ಯೆ 24,737 ಎಂದು ತಿಳಿಸಿದರು. ಜಿಲ್ಲಾದ್ಯಂತ ಬಿತ್ತನೆ ಬೀಜ ವಿತರಣೆ ಯೋಜನೆ ಅಡಿ ಒಟ್ಟು 75% ಸಹಾಯಧನ ನೀಡಲಾಗಿದೆ. ಅದರಲ್ಲಿ ಪರಿಶಿಷ್ಟ ಜಾತಿಯ ರೈತರ ಸಂಖ್ಯೆ 2,150, ಪರಿಶಿಷ್ಟ ಪಂಗಡದ ರೈತರ ಸಂಖ್ಯೆ 1,615 ಎಂದು ವರದಿ ಓದಿ ಹೇಳಿದರು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿ ಪ್ರೀಮಿಯಂ ತುಂಬಿರುವ ರೈತರ ಸಂಖ್ಯೆ 303 ಎಂದು ಸಭೆಗೆ ತಿಳಿಸಿದರು. ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಕೀಟ ಮತ್ತು ರೋಗಗಳ ಸಮಗ್ರ ನಿಯಂತ್ರಣ ಯೋಜನೆ ಅಡಿ 50,000 ಬಿಡುಗಡೆಯಾಗಿದ್ದು, ಇನ್ನೂ ಬಿಡುಗಡೆಯಾದ ಅನುದಾನವನ್ನ ಖರ್ಚು ಭರಿಸಿಲ್ಲ ಎಂದು ತಿಳಿಸಿದರು.
ಪ್ರಾಣೇಶ್ ಅವರು ಸಂಬಂಧಪಟ್ಟಂಗೆ ಯಾರು ಇನ್ನೊಬ್ಬರು ನಮ್ಮ SIDH ಅವರು ಮೀಟಿಂಗ್ ಹೋಗಿಲ್ಲ ಅಂತ ಹೇಳಿದರು. ಆಮೇಲೆ ಬಸವರಾಜ್ ನೀರಾವರಿ ಇಲಾಖೆ ಎರಡು ಅವ್ರು ಮಾತ್ರ ಹೇಳಿದರು. ಉಳಿಕೆದವ್ರು ನಮ್ಗೆ ಯಾರಿಗೂ ಫೋನ್ ಮಾಡಿಲ್ಲ, ಪರವಾಗಿ ಬರ್ತಾ ಇದ್ರು. ಬಟ್ ಸಂಪೂರ್ಣವಾಗಿ ಮಾಹಿತಿ ತೊಗೊಂಬಂದರೆ ಪರವಾಗಿಲ್ಲ, ಇಲ್ಲಾಂದ್ರಪ್ಪ ಅಂದ್ರೆ ತಾವು ಏನೂ ಮಾಹಿತಿ ಕೊಟ್ಟಿಲ್ಲ, ಅವ್ರಿಗೆ ಶೋಕಾಸ್ ನೋಟಿಸ್ ಕೊಡ್ಬೇಕಾಗ್ತದೆ. ಹಾಂ, ಯಾರು PW?
ಹಾಂ ಸರ್.
ಓಕೆ, ಮೇಡಮ್ ಅವ್ರಿಗೆ ಹೇಳಿರ್ತಕ್ಕಂಥವ್ರು ನೀರಾವರಿ ಇಲಾಖೆ, ಇದು ಮೀನುಗಾರಿಕೆ ಇಲಾಖೆ, PWD, ಮತ್ತೆ ಯಾರು ಹೇಳಿದ್ರು?
ಕಾರ್ಮಿಕ.
ಕಾರ್ಮಿಕ ಇಲಾಖೆ. ಕಾರ್ಮಿಕ ಇಲಾಖೆ ಬರ್ತಾನೆ ಇರಲಿಲ್ಲ ನಮ್ಮ ಮೀಟಿಂಗ್ ಎಷ್ಟು ಮೀಟಿಂಗ್ ಹೇಳಿದ್ರು ಅವರು.
ನಿಮ್ಗೆ ಹೇಳಂತ ಹೇಳಿದ್ದೆ ಸರ್ ನಾನು. ಮೆಸೇಜ್ ಹಾಕಿದ್ರು ಅವರು, ನನಗೆ ಬೇಡ್ರಿ, ನೀವು ಸರ್ ಪರ್ಮಿಷನ್ ತೊಗೊಂಡು ಹೋಗಿಲ್ಲ, ಇದಕ್ಕೆ ವ್ಯವಸ್ಥೆ ಮಾಡಿಕೊಡು ಸರ್ ಅಂತ ಪುರಸಭೆ.
ದೇವಸ್ಥಾನಕ್ಕ ಅಡಿಗೆ ಗಾಡಿ ಹೋಗ್ತಾನ್ರಿ ಅಲ್ಲಿ.
ಪುರಸಭೆನಾಗ ಬರ್ಕೋರಿ ಸರ್, ಪ್ಲೀಸ್ ಇಂಟಿಮೇಷನ್ ಮಾಡ್ರಿ. ನಾವು ರೈಟಿಂಗ್ನಾಗ ಕೂಡ ಪತ್ರ ಬರ್ದೀವಿ.
ಪ್ರೊಸೀಡಿಂಗ್ ಒಂದು ಮಾಡಿ, ಅದನ್ನು ಪ್ರೊಸೀಡಿಂಗ್ ಮಾಡಿ SCP ಸರ್ವೆ ಪಾಸ್
ಒಂದ್ಸರಿ ನಾವು ಭೇಟಿ ಮಾಡ್ತೀವಿ ನಮ್ಮ ಮೇಲಧಿಕಾರಿ.
ಸರ್, ಒಂದ್ಸರಿ ತಮ್ಮ ಇಲಾಖೆ ಹತ್ರ ಒಂದು ಲೆಟರ್ ಕಳಿಸಿ ಸರ್.
ಮಾಡಲಾಗಿದೆ. ದಯವಿಟ್ಟು ಸಂಬಂಧಪಟ್ಟ ಏನು ವಿದ್ಯಾರ್ಥಿಗಳು ಒಂದು ಆಡಳಿತ ಮಾಡ್ಕೊಡ್ಬೇಕಂತೇಳಿ ಸಭೆಯಲ್ಲಿ ವಿನಂತಿ ಮಾಡಿಕೊಂಡ್ರು ಅಧ್ಯಕ್ಷರು SCP.
ಆ ಲೆಟರ್ ನಾ ಮೇಲಧಿಕಾರಿ ಗಮನಕ್ಕೆ ತಗೊಂಬಂದು ತೋರಿಸ್ತದ.
ನನ್ನ ಕಾರ್ಯಕರ್ತ ವ್ಯವಸ್ಥೆ ಮಾಡೋದು ಅವ್ರಿಗೆ ಒಂದು
ಸಾಹೇಬ್ರಿಗೆ ಹೇಳಿ ಸರ್, ನಾನು ಏನೋ ಹೇಳ್ತೇನೆ.
ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಡಿ 42.47 ಲಕ್ಷ ನಿಗದಿಯಾಗಿದ್ದು, ಅದರಲ್ಲಿ 12.11 ಲಕ್ಷ ಬಿಡುಗಡೆ ಆಗಿರುತ್ತದೆ ಎಂದು ತಿಳಿಸಿದರು. ಸಭೆಯಲ್ಲಿ ತಾಲೂಕು ಪಂಚಾಯತ್ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Odachappa Tigari, 9 Live News, Gadag.